ನಮಸ್ಕಾರ. ಏನಿವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಸ್ವಾಭಿಮಾನ ಒಕ್ಕೂಟ ಇವತ್ತು ಕನಕಪುರ ರಸ್ತೆಯಲ್ಲಿರ್ತಕ್ಕಂಥ ಒಂದು ರೆಸಾರ್ಟ್ನಲ್ಲಿ ಒಂದು ದಿನದ ಒಂದು ಚಿಂತನ ಮಂಥನದ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು, ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಕೂಡ ಒಂದಾಗಿ ಒಂದು ವೇದಿಕೆಯಲ್ಲಿ ಬಂದು ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ, ಅದ್ರ ಜೊತೆ ಜೊತೆಗೆ ಸಮಾಜವನ್ನು ಜಾಗೃತಿ ಮಾಡುವಂಥ ಕೆಲಸವನ್ನ ಮಾಡುವಂಥ ಸಾಹಸಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ ಕೈ ಹಾಕೋಣ ಅಂತ ಹೇಳಿ ನಾವು ಪ್ರಥಮ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಒಂದು ಇಪ್ಪತ್ತು ಸಂಘಟನೆಗಳು ಒಂದು ದಿನದ ಚಿಂತನ ಮಂಥನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದ್ವಿ, ಬಂದಿದ್ರು. ಬಹಳ ಅದ್ಭುತವಾಗಿ ನಿನ್ನೆ ರಾತ್ರಿಯಿಂದಲೂ ಕೂಡ ಒಂದಿಷ್ಟು ಚರ್ಚೆಗಳು ಮತ್ತು ನಮ್ಮ ಮುಂದಿನ ಸವಾಲುಗಳು ಮತ್ತು ನಾವು ಏನು ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಸುದೀರ್ಘವಾದಂಥ ಚರ್ಚೆ ನಿನ್ನೆ ರಾತ್ರಿಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಾವು ಮಾತಾಡ್ಕೊಂಡ್ವಿ. ಹಾಗಾಗಿ ಇವತ್ತು ಏನಿಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳು ಕೂಡ ಪಸರಿಸಿ ನಮ್ಮ ಜೊತೆಗೆ ಇತರೆ ಸಂಘಟನೆಗಳು ಯಾರು ಕೈ ಜೋಡಿಸಲಿಕ್ಕೆ ಸಿದ್ಧರಿದ್ದೀರಿ, ನಾವೆಲ್ಲರೂ ಒಂದು ಒಂದು ಶಕ್ತಿಯಾಗಿ ರಾಜ್ಯದಲ್ಲಿ ಒಂದು ಪರಿವರ್ತನೆ ಮತ್ತು ಬದಲಾವಣೆ ತರಲಿಕ್ಕೆ ಯಾರ್ಯಾರ ಮನಸ್ಸುಗಳು ತಯಾರಿದೆ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಸೇರ್ಲಿಕ್ಕೆ ಮುಕ್ತವಾದಂಥ ಆಹ್ವಾನ ಕೊಡ್ತಾ, ಮತ್ತೆ ಎಲ್ಲರೂ ಕೂಡ ಇಷ್ಟರಲ್ಲೇ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ, ಎಲ್ಲರೂ ಬಂದು ಸೇರಿ ಅಲ್ಲಿ ನಮ್ಮ ಏನು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ನಮ್ಮ ಮುಂದಿನ ಉದ್ದೇಶವನ್ನ ಮಾತಾಡಲಿಕ್ಕೆ ಆಹ್ವಾನ ಕೊಡ್ತಾ, ಮೊದಲನೇದಾಗಿ ಇವತ್ತು ಏನು ಸುಮಾರು ಸಂಘಟನೆಗಳು ಸೇರಿ ಒಟ್ಟಿಗೆ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಒಕ್ಕೂಟದ ಮುಖಾಂತರ ಈ ರಾಜ್ಯದಲ್ಲಿ ದಲಿತರ ವಿಷಯದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳು, ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯಗಳು ಮತ್ತು ಇಡೀ ವ್ಯವಸ್ಥೆಯಿಂದ ಆಗ್ತಕ್ಕಂಥ ದೌರ್ಜನ್ಯಗಳು ಅಥವಾ ಯಾವುದೇ ಸಮಸ್ಯೆಗಳಿರಲಿ, ಇದರ ವಿಷಯದಲ್ಲಿ ಒಟ್ಟಿಗೆ ಎಲ್ಲರೂ ಧ್ವನಿ ಎತ್ತಬೇಕು ಅನ್ನುವಂಥ ಒಂದು ಕಾರಣಕ್ಕೆ, ಮತ್ತು ಬಹಳ ಮುಖ್ಯವಾಗಿ ಕಳೆದ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷ ದಲಿತರ ಬಗ್ಗೆ ಮತ್ತು ಮುಸಲ್ಮಾನರ ಬಗ್ಗೆ ಬಹಳಷ್ಟು ಆಶ್ವಾಸನೆಗಳನ್ನ ಮೂಡಿಸಿ ಅವರ ಓಟುಗಳನ್ನ ಕದಿಯೋದ್ರಲ್ಲಿ ಯಶಸ್ವಿಯಾಗಿದೆ. ಆದರೆ ಎರಡು ಸಮುದಾಯಗಳ ಓಟುಗಳನ್ನ ಕದ್ದುಕೊಂಡು ಅದರ ನಂತರ ಎರಡು ಸಮುದಾಯಗಳಿಗೂ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಡೀ ಸರ್ಕಾರ ನಡ್ಕೊಳ್ತಾ ಇರೋ ರೀತಿ ನೋಡಿದಾಗ ಬಹಳ ಬೇಸರ ಆಗ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಎಲ್ಲಾ ಸಂಘಟನೆಗಳು ಒಟ್ಟಿಗೆ ಕೂಡಿ ಇವತ್ತು ಸರ್ಕಾರದ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ, ಎಲ್ಲಾ ಜಿಲ್ಲೆಗಳಲ್ಲೂ ಸುತ್ತಾಡಿ, ಎಲ್ಲಾ ದಲಿತ ಸಂಘಟನೆಗಳನ್ನು, ಪ್ರಗತಿಪರರನ್ನು ಮತ್ತು ಮಹಿಳಾ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಎಲ್ಲಾ ಸಂಘಟನೆಗಳ ಜೊತೆಗೆ ನಾವು ಒಂದು ಒಕ್ಕೂಟದ ಒಕ್ಕೂಟವನ್ನು ಮಾಡಿಕೊಂಡು ಜೊತೆ ಜೊತೆಗೆ ಜಾಗೃತಿಯನ್ನು ಮೂಡಿಸ್ತಾ, ಏನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ತಕ್ಷಣ ಬಹಳ ಮುಖ್ಯವಾಗಿ ಏನು ಈ ಒಳ ಮೀಸಲಾತಿ ವಿಷಯ ಮತ್ತು ಪಿ ಟಿ ಸಿ ಎಲ್, ಇದನ್ನ ನಾನು ದೊಡ್ಡ ಎರಡು ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಪಿ ಟಿ ಸಿ ಎಲ್ ತಿದ್ದುಪಡಿ ತಂದ್ರು, ಆದ್ರೆ ಇಲ್ಲಿವರೆಗೂ ಕೂಡ ಅದು ರೂಲ್ಸ್ ಆಗಲಿಲ್ಲ. ಅದ್ರ ಸಂಬಂಧಪಟ್ಟಂತ ಯಾವುದೇ ಒಂದು ಪಾಸಿಟಿವ್ ರಿಯಾಕ್ಷನ್ ಇಲ್ಲ ಸರ್ಕಾರದಿಂದ. ಇವತ್ತು ಆದ್ರೆ ಇವತ್ತು ತಿದ್ದುಪಡಿ ಆಗಿದ್ರು ಕೂಡ ಪಿ ಟಿ ಸಿ ಎಲ್ ಕೇಸ್ಗಳು ಒಂದು ಕೂಡ ದಲಿತರ ಪರವಾಗಿ ಬರ್ತಾ ಇಲ್ಲ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಿಲ್ಲ. ಅದು ಮತ್ತೆ ಎರಡನೇದು, ಸದಾಶಿವ ಆಯೋಗ ವರದಿಯನ್ನು ನಾನು ಅಧಿಕಾರಕ್ಕೆ ಬಂದ ಕೂಡಲೇ ನಾನು ಅದನ್ನ ಏನು ಸದಾಶಿವ ಆಯೋಗ ವರದಿಯನ್ನ ಬಿಜೆಪಿ ಸರ್ಕಾರ ತಿರಸ್ಕರಿಸಿದೆ, ಅದನ್ನ ನಾನು ಮತ್ತೆ ಮಾನ್ಯಕ್ಕೆ ಕೊಟ್ಟು ನಾನು ಅದನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರು, ಅದು ಕೂಡ ಮಾಡಿಲ್ಲ. ಹಾಗಾಗಿ ನಾವು ಈ ಎರಡು ಇದರ ಜೊತೆಗೆ ಇನ್ನೊಂದು ವಿಷಯಗಳಿದ್ದಾವೆ, ಅದನ್ನೆಲ್ಲ ನಮ್ಮ ಸ್ನೇಹಿತರು ಹೇಳ್ತಾರೆ. ಬಹಳ ಮುಖ್ಯವಾಗಿ ಈ ಎರಡು ವಿಷಯಗಳನ್ನ ಇಟ್ಕೊಂಡು ನಾವು ಇಡೀ ರಾಜ್ಯ ಸುತ್ತಾಡಿ ಎಲ್ಲಾ ಸಂಘಟನೆಗಳಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ತಾ, ಮತದಾರರನ್ನು ಜಾಗೃತಿ ಮೂಡಿಸ್ತಾ, ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡಿದೀವಿ. ಹಾಗಾಗಿ ಇದರಂತೆ ನಾವು ಇನ್ನು ಮುಂದೆ ಎಲ್ಲಾ ಸಂಘಟನೆಗಳ ಅಧ್ಯಕ್ಷಗಳು ಸೇರಿ ರಾಜ್ಯವನ್ನ ಪ್ರವಾಸ ಮಾಡಿ ಜಿಲ್ಲೆ ಜಿಲ್ಲೆಗೂ ಭೇಟಿ ಕೊಟ್ಟು, ತಾಲೂಕು ತಾಲೂಕು ಭೇಟಿ ಕೊಟ್ಟು, ನಾವು ಸಂಘಟನೆಗಳನ್ನ ವಿಸ್ತರಿಸ್ತಾ, ಇನ್ನೊಂದು ಸಂಘಟನೆಗಳ ಜೊತೆಗೆ ಸೇರ್ಕೊಳ್ತಾ ಸೇರಿಸ್ಕೊಳ್ತಾ ಸರ್ಕಾರದ ವಿರುದ್ಧವಾದಂತಹ ಒಂದು ಜನಾಭಿಯ ಅಭಿಯಾನವನ್ನ ಮಾಡ್ಲಿಕ್ಕೆ ತಯಾರಾಗಿದ್ವಿ. ಹಾಗಾಗಿ ಸರ್ಕಾರ ಎಚ್ಚೆತ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ನಾವು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ ಕಾಂಗ್ರೆಸ್ ಸರ್ಕಾರದ ಮೇಲೆ. ಕಾಂಗ್ರೆಸ್ ಸರ್ಕಾರ ಇವತ್ತು ಈ ದೇಶದಲ್ಲಿ ಇನ್ನೂ ಜೀವಂತವಾಗಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳಾಗಲಿ, ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎ ಎಂ ಪಿಗಳು ಹೊರತುಪಡಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮತ್ತು ಅಲ್ಪ ಧಾರ್ಮಿಕ ಅಲ್ಪಸಂಖ್ಯಾತರ ಮತದ ಮೇಲೆ, ತಳಹದಿ ಮೇಲೆ ಅದು ಜೀವಂತವಾಗಿದೆ. ಅದಕ್ಕೆ ಜೀವ ಕೊಟ್ಟಂತವ್ರಿಗೆ ಜೀವನ ತೆಗೆಯುವಂತ ಕೆಲಸವನ್ನ ನಿರಂತರವಾಗಿ ನಯಾನಾಜಕವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದೆಲ್ಲವೂ ಮೀರಿ ಅಹಿಂದ ಹೆಸರು ಹೇಳ್ಕೊಂಡು ಬಂದಂತ ಸಿದ್ದರಾಮಯ್ಯ ಹತ್ರ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಬಂದು ಬಜೆಟ್ ಆದ ತಕ್ಷಣ ದಲಿತರ ಅನುದಾನಕ್ಕೆ ಕನ್ನವನ್ನ ಹಾಕಿದ್ರು. ನೀವು ಯಾರ ಪರವಾಗಿದ್ದೀರಾ? ದಲಿತ ಪರವಾಗಿದ್ದೀರಾ? ಯಾರ ಪರವಾಗಿದ್ದೀರಾ? ಒಬ್ಬ ಅತ್ಯಂತ ಕಡುಬಡವನ್ನ ಶತಶತಮಾನಗಳಿಂದ ಅವಕಾಶ ವಂಚಿತನಾಗಿ, ನಿರುದ್ಯೋಗವಾಗಿ, ಭೂರಹಿತವಾಗಿ, ಹಸು ಬಡತನದಲ್ಲೇ ಕೊಳ್ಳುತ್ತಿದ್ದಂಥ ಸಮುದಾಯವನ್ನ ಮುಖ್ಯವಾಹಿನಿ ತರುವ ಬದಲಾಗಿ ಆ ಸಮುದಾಯಕ್ಕಿದ್ದಂಥ ಕಡುಬಡವರ ಅನುದಾನವನ್ನು ಕಿತ್ತು ಇನ್ನೊಬ್ಬರು ಬಡವರಿಗೆ ಕೊಟ್ಟ ಕೊಡದೆ ಆದ್ರೆ ಅದು ಯಾವ ಸಾಮಾಜಿಕ ನ್ಯಾಯ? ಅದು ಯಾವ ಸಾಮಾಜಿಕ ಪರಿಕಲ್ಪನೆ ಅದು? ಇದ ನಿಮ್ಮ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ. ಶಾಸನಸಭೆಯಲ್ಲಿ ಬಹಳಷ್ಟು ನೀವು ರೂಪಾಯಿ ರೂಪಾಯಿ ಲೆಕ್ಕದಲ್ಲಿ ನೀವು ಆರ್ಥಿಕ ತಜ್ಞರ ತರ ನೀವು ಶಾಸನಸಭೆಯಲ್ಲಿ ಹೇಳ್ತೀರಾ, ಬಹಳ ಸಂತೋಷ. ನಾವು ಒಂದು ಲೆಕ್ಕ ಹೇಳ್ತೀವಿ, ನೀವು ಬರ್ಕೊಡ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಜಾರಿಯಾದಾಗಿಂದ ಮೀಸಲಿಟ್ಟಿರೋ ಹಣವನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳು, ನಗರಸಭೆಗಳು ಇವೆಲ್ಲವನ್ನು ಕ್ರೋಢೀಕರಿಸಿದ್ರೆ ನಾವು ಲೆಕ್ಕ ಮಾಡಿ ಹೇಳದೆ ಆದ್ರೆ ಭಾರತ ದೇಶದ ಗಣಿತದಲ್ಲಿ ಸೊನ್ನೆಗಳು ಸಿಕ್ಕದಿದೆ.
ಅಷ್ಟು ದೊಡ್ಡ ಗಜಗಾತ್ರದ ಒಂದು ಗಜನೂ ಇಲ್ಲ, ಅದಕ್ಕೂ ಮೀರಿದಂತ ಅನು ಅನುದಾನವನ್ನು ಕೊಟ್ಟು ನಮ್ಮ ಬದುಕುಗಳು ಇನ್ನೂ ಶೂನ್ಯವಾಗಿ ಇರೋದು ನಿಮಗೆ ಕಣ್ಣಿಗೆ ಕಾಣಲಿಲ್ವಾ? ನೀವೇ ಮಾಡಿದಂಥ S C P T S P ಯೋಜನೆ ಎರಡ್ ಸಾವಿರದ ಹದಿಮೂರರಲ್ಲಿ ಸರಾಸರಿ ಹನ್ನೊಂದನೇ ಬರ್ಜೆಟ್ ನಾವು ತಗೊಂಡ್ ತಗೊಂಡಾಗ ನಾವು ತಗೊಂಡಾಗ ಸರಿ ಸುಮಾರು ಕರ್ನಾಟಕದ ನಗರಸಭೆ ಪುರಸಭೆಗಳು ಬಿಟ್ಟು ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಮೂರು ಲಕ್ಷ ಕೋಟಿ ಅನುದಾನ. ಮೂರು ಲಕ್ಷ ಕೋಟಿ ಅನುದಾನದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆನ ಅಭಿವೃದ್ಧಿ ಮಾಡೋದು ದೊಡ್ಡ ವಿಚಾರನ. ನೀನೊಬ್ಬ ವೈಜ್ಞಾನಿಕ ತಜ್ಞನ, ನೀನೊಬ್ಬ ಆರ್ಥಿಕ ತಜ್ಞನ, ನಿನ್ಗೇನಾದ್ರೂ ಇಚ್ಛಾಶಕ್ತಿ ನಿಜವಾಗ್ಲೂ ಇದೆಯಾ? ಮೂರು ಲಕ್ಷ ಕೋಟಿ ಆದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಅರವತ್ತರಿಂದ ಎಪ್ಪತ್ತು ಅಥವಾ ಎಪ್ಪತ್ತೈದು ಪರ್ಸೆಂಟ್ ಬಿಲೋ ಪವರ್ಟಿ ಇರುವಂತ ಸಮುದಾಯ ಇದೆ. ಬಿಲೋ ಪವರ್ಟಿ ಇರುವಂತ ಸಮುದಾಯಗಳಿಗೆ ನೀನು ನಿಗಮ ಮಂಡಳಿಗಳನ್ನ ಮಾಡಿ ಅದಕ್ಕೆ ಹತ್ತು ಲಕ್ಷ, ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿಯನ್ನು ಕೊಡೋದ್ರ ಮುಖಾಂತರ ಈ ಸಮುದಾಯನ ಮುಗಿಸ್ಬಿಟ್ಟಿದ್ದೆ. ನಿಮಗೆ ಒಂದು ಸಾಮಾಜಿಕ ಪರಿಜ್ಞಾನ, ವೈಜ್ಞಾನಿಕ ದೃಷ್ಟಿಕೋನ ಇಲ್ವಾ? ಒಂದು ಎಪ್ಪತ್ತೈದು ಅರವತ್ತೈದರಿಂದ ಎಪ್ಪತ್ತು ಎಂಬತ್ತು ಪರ್ಸೆಂಟು ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಜನಸಮುದಾಯಕ್ಕೆ ಎಷ್ಟು ಕಾರ್ಯಕ್ರಮವನ್ನು ಕೊಡಬೇಕು, ಎಷ್ಟು ಕೋಟಿ ಅನುದಾನವನ್ನ ಅದ್ರಲ್ಲಿ ಇಡಬೇಕು ಅಂತಂತ ಹೇಳ್ಬಿಟ್ಟು ನೀನು ಕೂಡ ಹದಿನೈದು ಕೋಟಿ, ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿನಲ್ಲಿ ಸರಾಸರಿ ಎಲ್ಲವೂ ಸೇರಿ ಒಂದು ಐನೂರು ಕೋಟಿ ಆಗ್ಬೋದು. ಐನೂರು ಕೋಟಿ, ಒಂದೂವರೆ ಕೋಟಿ ಜನಸಂಖ್ಯೆ ಏನಾದ್ರೂ ಒಂದು ದಿವಸ ಎಲ್ಲ ಒಟ್ಟಿಗೆ ಸೇರಿ ಊಟ ಮಾಡಿದ್ರೆ ಅನ್ನ ಸಾಂಬಾರನ್ನು ಸಿಕ್ಕ. ಇದು ನಿನ್ನ ವೈಜ್ಞಾನಿಕತೆನ. ಈ ಕಾರಣದಿಂದಲೇ ನಾವೆಲ್ಲ ಪೂರ್ವಿಕರ ಹಿಂದೆ ಸಾಗುವಂತ ಎಲ್ಲ ದಲಿತ ಚೇತನರ ಈ ಜನಸಮುದಾಯ ಜನಪರ ಜೀವಪರ ಹೋರಾಟಗಳನ್ನ ಬೆಂಬಲಿಸಿಕೊಂಡು ಬಂದಂಥವ್ರು, ಶಕ್ತಿಯನ್ನು ತುಂಬಿದವರು, ಧ್ವನಿಯಾಗಿದ್ದಂಥವ್ರನ್ನ ಅವ್ರ ಮಾರ್ಗದರ್ಶನ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಂಡಿರೋರು. ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳ ಆದಿಯಾಗಿ ನಾವು ಒಗ್ಗೂಡಿ ಇವತ್ತು ಒಂದು ಕ್ರಾಂತಿ, ಹೊಸ ಕ್ರಾಂತಿಯ ರೂಪವಾದ ಹೋರಾಟವನ್ನ ಈ ಸಮಾಜಕ್ಕೆ ತಲುಪಿಸ್ಬೇಕು. ಮತ್ತು ಮುಂಬರುವ ಚುನಾವಣೆಯಲ್ಲಿ ನಿಮ್ಮ ನೀವು ಮಾಡುವಂತ ನಯಾನೋಜಕದ ವಂಚನೆಗಳನ್ನ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಭೆಗಳನ್ನು ಮಾಡ ಮಾಡೋದ್ರ ಮುಖಾಂತರ, ಕಾರ್ಯಾಗಾರ ಮಾಡೋದ್ರ ಮುಖಾಂತರ, ಪತ್ರಿಕಾಗೋಷ್ಠಿ ಮಾಡೋದ್ರ ಮುಖಾಂತರ ಜನಜಾಗೃತಿಯನ್ನು ಮೂಡಿ ನಿಮ್ಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ಒಂದು ಬಹಳ ಮುಖ್ಯವಾಗಿ ಈ ಅವಕಾಶ ವಂಚಿತ ಜನಸಮುದಾಯಗಳನ್ನ ನೀವು ಅಧಿಕಾರಕ್ಕೆ ಬಂದು ಇಷ್ಟು ದಿವಸ ಆಯ್ತು, ಇಷ್ಟು ದಿವಸ ಆದ್ರೂ ಒಂದು ಸೌಜನ್ಯಕ್ಕಾದ್ರೂ ಒಂದು ಸೌಜನ್ಯಕ್ಕಾದ್ರೂ ವಿಧಾನಸೌಧಕ್ಕೆ ಕರೆದುಬಿಟ್ಟು ಒಂದು ಸಭೆ ಮಾಡಲಷ್ಟು ನಿಮ್ಗೆ ಇದು ಮನಸ್ಸಿಲ್ಲ ಅಂತಂದ್ರೆ ನೀವೆಷ್ಟು ನಿರ್ಲಕ್ಷ್ಯ ಮಾಡಿದ್ರ? ನಿಮ್ಗೆ ಎಲ್ಲಕ್ಕೂ ಸಮಯ ಇದೆ, ಸಭೆ ಸಮಾರಂಭಕ್ಕೆ ಸಮಯ ಇದೆ, ಎಲ್ಲ ಬಲಿಷ್ಠ ಸಮ ಸಮಾವೇಶಗಳಿಗೆ ಹೋಗಿ ದಿನಗಟ್ಟಲೆ ಕಾಲ ಕಳೆಯಕ್ಕಿದೆ. ನಮ್ಮ ನೋವನ್ನ, ನಮ್ಮ ಕಣ್ಣೀರನ್ನ, ನಮ್ಮ ಸಂಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ಒಂದು ಗಂಟೆ ಕೂಡ ಕಾಲಾವಕಾಶ ಮಾತ್ರ ಇಲ್ವಾ? ಮತ್ತ್ಯಾಕೆ ನಿಮ್ಮನ್ನು ವಿರೋಧಿಸಬಾರ್ದು?
ಮತ್ತ್ಯಾಕೆ ನಿಮ್ಮನ್ನು ಮೋಸಗಾರರು ಅಂತ ಅನ್ಬಾರ್ದು, ಮತ್ತ್ಯಾಕೆ ನಿಮ್ಮನ್ನು ನಯವಂಚಕರು ಅಂತ ಹೇಳ್ಬಿಟ್ಟು ನಾವು ಜನಜಾಗೃತಿ ಮೂಡಿಸಿ ನಮ್ಮ ಜನಸಮುದಾಯಕ್ಕೆ ನಾವು ತಲುಪಿಸಬಾರ್ದು. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಂಘಟನೆಗಳು ಸಹ ನಾವು ಸಿದ್ಧವಾಗಿದ್ದೇವೆ. ಬಹಳಷ್ಟು ಜೋ ವೇಗವಾಗಿ ಬಹಳಷ್ಟು ವೇಗವಾಗಿ ಬಹಳಷ್ಟು ಶೀಘ್ರವಾಗಿ ನಿಮಗೆ ಕಲಿಸ್ಬೇಕಂತ ಪಾಠವನ್ನ ಇವತ್ತಿನ ಸಭೆಯಲ್ಲಿ ನಿರ್ಣಯ ಆಗಿದೆ. ಸರಿ.
ಇವತ್ತು ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದಿಂದ ಸರ್ಕಾರ ನಿನ್ನೆ ಆಳ್ತಾ ಇರೋಂಥ ಕರ್ನಾಟಕ ಸರ್ಕಾರವನ್ನ ನೂರು ದಿವಸ ಈಗಾಗಲೇ ಕಂಪ್ಲೀಟ್ ಮಾಡಿದೆ, ನೂರು ದಿವಸದ ಮೇಲೆ ಆಗಿದೆ. ಆದರೂ ಸಮಾಜವಾದಿತನದಿಂದ ಬಂದಂತ ಸಿದ್ದರಾಮಯ್ಯನವರು ಇದೇ ಸಮಾಜವನ್ನ ನಾವೇನು ಈ ಜನ ಶೋಷಿತರು ಇದ್ದಾರೋ ಅವರನ್ನ ಓಟನ್ನ ಬಳಸಿಕೊಂಡು ಗೆದ್ದಂತ ಸರ್ಕಾರ ಯಾವುದೇ ಕಾರಣಕ್ಕೂ ಆ ಸಮಾಜದ ಗೆದ್ದ ನಂತರ ಯಾವುದೇ ಕಾರಣಕ್ಕೂ ಇದುವರೆಗೂ ಒಂದು ಕಲ್ಯಾಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿಯವರು ಇದುವರೆಗೂ ಕೂಡ ಒಂದು ಮೀಟಿಂಗ್ ಕರೆದು ನಿಮ್ಮ ಅಹವಾಲುಗಳೇನು, ನಿಮ್ಮ ಪಂಗಡದ ಅಹವಾಲುಗಳೇನು, ದೂರು ದುಮ್ಮಾನಗಳೇನು ಅನ್ನುವಂತ ಒಂದು ಕನಿಷ್ಠ ಪ್ರಜ್ಞೆದ ಒಂದು ಸಭೆ ಕರೀಲಿಕ್ಕೆ ಆಗ್ಲಿಲ್ಲ ಸಿದ್ದರಾಮಯ್ಯವರೇ. ಹಿಂದೆ ಇದ್ದಂತ ಸರ್ಕಾರಗಳು ಮಾಡದಂಥದ್ದನ್ನ ಬಿಟ್ರೆ ನಿಮ್ಮ ಸರ್ಕಾರ ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಯಾವುದೇ ಕಾರಣಕ್ಕೂ ಕೂಡ ಇದುವರೆಗೂ ಕೂಡ ಒಂದು ಮೀಟಿಂಗ್ ಕರೆದು ನಮ್ಮ ಅಹವಾಲನ್ನು ಸ್ವೀಕರಿಸದೇ ಇರುವಂತ ದುರದೃಷ್ಟ ನಮ್ಮ ಸಿದ್ದರಾಮಯ್ಯನವರು ಇರುವಂತದ್ದು ನಮಗೆ ಬೇಕಾಗುವಂಥದ್ದು. ಕಾರಣ ಇಷ್ಟೇ, ನಮ್ಮ ಸ ನಮ್ಮ ಹೆಸರು ಹೇಳ್ಕೊಂಡು ನಮ್ಮ ಓಟುಗಳನ್ನ ತಗೊಂಡು ಗೆದ್ದಂತವ್ರು ನೀವು. ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಕಷ್ಟಗಳನ್ನ ಕೇಳದೆ ಇರೋಕೆ ನಿಮಗೆ ನಾವು ನೀವು ನಮ್ಗೆ ಬೇಕಾಗುವಂತ ಮೂಲ ಪ್ರಶ್ನೆಯನ್ನ ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟ ನಮ್ಮನ್ನ ಪ್ರಶ್ನೆ ಮಾಡ್ತಿದೆ. ಅದರ ಜೊತೆಗೆ ನೀವು ಏನು ಕಾಂತರಾಜ ವರದಿಯನ್ನ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಪ್ರಶ್ನೆ ಮಾಡ್ತೀವಿ, ಯಾಕೆ ಅದನ್ನ ಚರ್ಚೆಗಿಡಲ್ಲ ಅನ್ನುವಂಥದ್ದು ಪ್ರಶ್ನೆ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮನ್ನ ಆ ಮೀಟಿಂಗ್ ಕರೆದಿರೋದು ಉದ್ದೇಶನ ಅನ್ನುವಂಥ ಮೂಲ ಪ್ರಶ್ನೆ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಈಗ ನಮ್ಮ ಆ ಸೋದರರು ಭಾಸ್ಕರ್ ಪ್ರಸಾದ್ ಅವರು ಮುಂದಿನ ಸವಾಲುಗಳನ್ನ.
ಮಿತ್ರರಿಗೆ ಧನ್ಯವಾದ. ನಾವಿವತ್ತು ಏನು ರಾಜ್ಯದ ಹಲವಾರು ದಲಿತ ಸಂಘಟನೆಗಳ ಮುಖಂಡರುಗಳು, ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪದಾಧಿಕಾರಿಗಳು ಸೇರಿಕೊಂಡು ಬಂದಿರುವಂತಹ ತೀರ್ಮಾನವನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಂದೆ ಇಡ್ತಾ ಇದ್ದೇನೆ. ಇಡೀ ದಿವಸದ ಒಂದು ದಿವಸದ ಚರ್ಚೆಯಲ್ಲಿ ಬಂದಂತಹ ತೀರ್ಮಾನ ಏನು ಅಂತಂದ್ರೆ, ಇವತ್ತಿನ ಏನು ಬಿಜೆಪಿಯ ದುರಾಡಳಿತದ ಕಾರಣಕ್ಕೋಸ್ಕರನೇ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಕಾಂಗ್ರೆಸ್ ತನ್ನ ಸ್ವಂತ ಶಕ್ತಿಯಿಂದ ಅಥವಾ ಜನಪರವಾದಂತಹ ಹೋರಾಟಗಳಿಂದ ಅಧಿಕಾರಕ್ಕೆ ಬಂದದ್ದಲ್ಲ, ಬಿಜೆಪಿಯ ಫೇಲ್ಯೂರ್ಗಳಿಂದಾಗಿ ಅಧಿಕಾರಕ್ಕೆ ಬಂದಂತದ್ದು ಕಾಂಗ್ರೆಸ್. ಹೀಗೆ ಅಧಿಕಾರಕ್ಕೆ ಕಾಂಗ್ರೆಸ್ ಬರೋದಕ್ಕೆ ಕಾರಣ ಆಗಿದ್ದು ಯಾರು ಅಂತಂದ್ರೆ, ಕಾಂಗ್ರೆಸ್ಗೆ ಓಟನ್ನು ಕೊಟ್ಟಂತಹ ಅರವತ್ತ ಏಳು ಪರ್ಸೆಂಟ್ ದಲಿತ ಸಮುದಾಯ, ಸುಮಾರು ತೊಂಬತ್ತೆರಡು ಪರ್ಸೆಂಟ್ ಓಟ್ ಕೊಟ್ಟಂತಹ ಮುಸಲ್ಮಾನ ಸಮುದಾಯ.
ಆದ್ರೆ ಅಧಿಕಾರಕ್ಕೆ ಯಾವ ಸಮುದಾಯದ ಓಟನ್ನ ಪಡ್ಕೊಂಡಂತಹ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ಪ್ರಪ್ರಥಮವಾಗಿ ದಲಿತರ ಮೂವತ್ತ ನಾಲ್ಕು ಸಾವಿರ ಕೋಟಿನಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಕಳ್ಳತನ ಮಾಡ್ತಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಕೊಡ್ತಾರೆ. ಇದು ಸರಿಯಲ್ಲ. ಇವತ್ತು ನಮ್ಮ ಏನು ಎಲ್ಲ ದಲಿತ ಸಂಘಟನೆಗಳ ಈ ಸಭೆಯಲ್ಲಿ ಬಂದಂತಹ ತೀರ್ಮಾನ ಇದು, ತೀರ್ಮಾನವನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಎರಡನೇದಾಗಿ, ಮೂವತ್ತು ವರ್ಷಗಳ ಅಸ್ಪೃಶ್ಯ ಸಮುದಾಯಗಳ ಒಂದು ಹೋರಾಟ ಏನಿದೆ, ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡಬೇಕು ಅನ್ನುವಂಥದ್ದು. ಇದರಲ್ಲಿ ಎಷ್ಟೋ ಬದುಕುಗಳು ಹಾಳಾಗೋಯ್ತು, ಜೀವ ಹೋಯ್ತು, ಹೋರಾಟಗಳು ಇಂಥ ಏನೋ ಸ್ವರೂಪದ ಹೋರಾಟ ಮಾಡಲಿಲ್ಲ ಅಂತಿಲ್ಲ. ಮೂವತ್ತು ವರ್ಷಗಳ ಹೋರಾಟ ಅದು. ಆ ಮೂವತ್ತು ವರ್ಷಗಳ ಹೋರಾಟಕ್ಕೆ ತಮ್ಮ ರಾಜಕೀಯ ಸ್ವಾರ್ಥಕ್ಕೆ ಬಳಸ್ಕೊಂಡ್ರೆ ಹೊರತು ಸಿದ್ದರಾಮಯ್ಯನವರು ಹುಬ್ಬಳ್ಳಿ ಸಮಾವೇಶದಲ್ಲಿ ಆರು ಜನ ಯುವಕರು ಸತ್ರು ಕೂಡ ಅದರ ಲಾಭವನ್ನು ಪಡ್ಕೊಂಡ್ರೆ ಹೊರತು ಸಿದ್ದರಾಮಯ್ಯನವರು ಈ ಅಸ್ಪೃಶ್ಯ ಸಮುದಾಯಗಳಿಗೆ ನ್ಯಾಯವನ್ನು ಕೊಡುವ ಒಂದು ಕೆಲಸವನ್ನು ಮಾಡಲಿಲ್ಲ. ಹಾಗಾಗಿ ಸದಾಶಿವ ಆಯೋಗದ ವರದಿಯನ್ನ ಅವರು ಇನ್ನೂ ಪೆಂಡಿಂಗ್ ಇಟ್ಕೊಂಡಿರುವಂತದ್ದು ಖಂಡನೀಯ ಅನ್ನುವಂಥದ್ದು ನಮ್ಮ ಈ ಒಟ್ಟು ಒಕ್ಕೂಟದ ನಿರ್ಧಾರ. ಮೂರನೇದಾಗಿ, ನೂರ ಅರವತ್ತ ಏಳು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಎರಡ್ ಸಾವಿರದ ಐದರಲ್ಲೇ ಬಿಡುಗಡೆಗೆ ಸಿದ್ಧವಾದಂತಹ ಜಾತಿ ಜನಗಣತಿ, ಅಂದ್ರೆ ಈ ಸಮಾಜದ ಎಲ್ಲ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಅಭಿವೃದ್ಧಿಯ ಒಂದು ಸಮೀಕ್ಷೆ. ಆ ಸಮೀಕ್ಷೆ ಅದ್ರ ಮೂಲಕ ಇಂಡೈರೆಕ್ಟ್ಲಿ ಅದು ಜಾತಿ ಗಣತಿ ಕೂಡ ಸಿಗುತ್ತೆ. ಆ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಲಾರ್ದೆ ನಾನು ಸಮಸಮಾಜವಾದಿ ಸಿದ್ಧಾಂತದ ಅಭಿನವ ದೇವರಾಜ ಅರಸು ಮಾದರಿಯ ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ಳೋದಕ್ಕೆ ನಿಮ್ಗೆ ನಾಚಿಕೆ ಅನ್ನೋದಾಗೋದಿಲ್ಲ. ಅದನ್ನ ಬಿಡುಗಡೆ ಮಾಡೋದ್ರ ಮೂಲಕ ಈ ಸಮಾಜದ ಕೆಳಸ್ತರದಲ್ಲಿ ಯಾರಿದ್ದಾರೆ, ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಯಾರ ಹತ್ರ ಭೂಮಿ ಇಲ್ಲ, ಯಾರ ಹತ್ರ ಉದ್ಯೋಗ ಇಲ್ಲ, ಯಾವ ಸಮುದಾಯ ಹತ್ರ ಇವೆಲ್ಲವೂ ಯಥೇಚ್ಛವಾಗಿ ತುಂಬಿದೆ. ಈ ಈ ಅಂಶ ಆ ವರದಿಯ ಮೂಲಕ ನಮಗೆ ಗೊತ್ತಾಗುತ್ತೆ. ಸರ್ಕಾರ ಕೂಡ ಇವರ ಅಭಿವೃದ್ಧಿಗೆ ಮತ್ತೇನ್ ಮಾಡ್ಬೇಕಾಗುತ್ತೆ, ಬಜೆಟ್ ಅಲೋಕೇಶನ್ ಹೇಗ್ ಮಾಡ್ಬೇಕು ಅನ್ನೋ ನಿರ್ಧಾರ ಬರ್ತದೆ. ಸಮಾಜ ಅದ್ರ ಬಗ್ಗೆ ಗಮನ ಹರಿಸುತ್ತೆ. ಆದ್ರೆ ಸಿದ್ದರಾಮಯ್ಯನವರು ಈ ವರದಿಯನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ದುರಂತ ಏನು ಅಂದ್ರೆ, ಕಾಂಗ್ರೆಸ್ಸಿನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಜಾತಿ ಜನಗಣತಿ ಬಿಡುಗಡೆ ಮಾಡಬಾರ್ದು ಅಂತ ಆ ಒಂದು ಪತ್ರಕ್ಕೆ ಸಹಿ ಹಾಕ್ತಾರೆ ಅಂತಂದ್ರೆ ನಿಮ್ಮ ಕಾಂಗ್ರೆಸ್ಸಿನ ಡಬಲ್ ಗೇಮ್ ಬುದ್ಧಿ ಎಲ್ಲೋಗಿತ್ತು ಅನ್ನುವಂಥದ್ದು ನಮ್ಮ ಈ ಒಕ್ಕೂಟದ ಪ್ರಶ್ನೆ. ಇನ್ನೊಂದು, ನಿಮಗೆ ಜ ತನ್ನ ಜನಸಂಖ್ಯೆಯ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ಅಂದ್ರೆ ಹತ್ತಿರ ಹತ್ತಿರ ಐವತ್ತರಿಂದ ಐವತ್ತೆರಡು ಲಕ್ಷ ಓಟ್ಗಳನ್ನ, ಅಂದ್ರೆ ಕಾಂಗ್ರೆಸ್ಸಿನ ಒಟ್ಟು ಮತಗಳಿಕೆಯ ಸುಮಾರು ಮೂವತ್ತು ಪರ್ಸೆಂಟ್ ಓಟನ್ನ ಕೊಟ್ಟಂತಹ ಮುಸಲ್ಮಾನ ಸಮುದಾಯ, ಅವರ ಟೂ ಬಿ ರಿಸರ್ವೇಶನ್ ಅನ್ನ ಬಿಜೆಪಿ ಕ್ಯಾನ್ಸಲ್ ಮಾಡ್ತು, ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ. ಸಿದ್ದರಾಮಯ್ಯನವರು ಹೇಳಿದ್ರು ಮೀಸಲಾತಿ ಪ್ರಮಾಣವನ್ನೇ ಹೆಚ್ಚು ಮಾಡ್ತೀನಿ, ಎಪ್ಪತ್ತು ಪರ್ಸೆಂಟ್ಗೆ ಏರಿಸ್ತೀನಿ, ಜನಸಂಖ್ಯೆವಾರು ಮೀಸಲಾತಿಯನ್ನ ಕೊಡ್ತೀನಿ ಅಂತಂದ್ರು. ಹಾಗಿದ್ರೆ ಹದಿನೇಳು ಪರ್ಸೆಂಟ್ ಇರುವಂತಹ ಜನಸಂಖ್ಯೆಯ ಮುಸಲ್ಮಾನರಿಗೆ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್, ಎಂಟು ಪರ್ಸೆಂಟ್ ಆದ್ರೂ ಮೀಸಲಾತಿ ಕೊಡಬಾರ್ದ? ಇರೋ ನಾಲ್ಕು ಪರ್ಸೆಂಟ್ ಬಗ್ಗೆನೆ ಸರಿಯಾದ ರೀತಿಯ ಮಾಹಿತಿ ಇಲ್ಲ. ಇದೆಲ್ಲ ಒಂದು ಆಡಳಿತಾತ್ಮಕವಾಗಿ ಮತ್ತೆ ಕಾನೂನು ದಕ್ಕಬೇಕಾಗಿರುತ್ತದೆ. ಆದ್ರೆ ಮನುಷ್ಯ ಬದುಕಬೇಕಲ್ಲ ಸಮಾಜದಲ್ಲಿ. ಆ ಬದುಕುವ ಹಕ್ಕಿನ ಮೇಲೆ ದಾಳಿ ಮಾಡ್ತಾ ಇರುವಂತಹ ಕೋಮುವಾದಿ ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳನ್ನ ನಾವು ನಿಷೇಧ ಮಾಡ್ತೀವಿ, ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು.
ಪ್ರಿಯಾಂಕ ಖರ್ಗೆ ಅವರು ಇತ್ತೀಚೆಗೆ ಅವರು ಹೇಳಿಕೆ ಕೊಟ್ಟಿದ್ದು, ಕೋಮುವಾದಿಯ ಹೇಳಿಕೆಗಳನ್ನ ಕೊಡುವಂತವ್ರು, ಕೋಮು ಪ್ರಚೋದಕ ಹೇಳಿಕೆಗಳನ್ನ ಕೊಡೋರ್ನ ಒದ್ದು ಒಳಗಡೆ ಹಾಕ್ತೀವಿ ಅಂತ. ಕೇವಲ ಇದೇನು ಫಿಲಮ್ ಅನ್ಕೊಂಡ್ಬಿಟ್ಟಿದಾರ, ಫಿಲಮ್ ಡೈಲಾಗ್ ನೋಡ್ಬಿಟ್ಟು ಚಪ್ಪಳೆ ಗಿಡ್ಸ್ಕೊಳಕ್ಕೆ ಅಂತ ನಂಗಂತೂ ಗೊತ್ತಾಗ್ತಾ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ಟ ಅನ್ನುವಂತಹ ಒಬ್ಬ ಅಯೋಗ್ಯ, ಅವಿವೇಕಿ, ಇಡಿಯಟ್ ಬಹಿರಂಗವಾಗಿ ಏನೋ ಮಂಡ್ಯ ಜಿಲ್ಲೆಯ ಒಂದು ದೇವರ ಕಾರ್ಯಕ್ರಮ, ದೇವರ ಹೆಸರಿನಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲಿ ಆ ದೇವರ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು. ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ಕೊಳ್ಳುವಂತಹ ನಮ್ಮ ಸಮಾಜದಲ್ಲಿ ಮುಸಲ್ಮಾನ ಸಮುದಾಯದ ಹೆಣ್ಣು ಮಕ್ಕಳಿಗೆ ದಿನಕ್ಕೊಬ್ಬ ಗಂಡ ಬೇಕು, ಅವ್ರಿಗೆ ಪರ್ಮನೆಂಟ್ ಗಂಡನೇ ಇಲ್ಲ, ಅವ್ರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಮೋದಿ ಅಂತ ಮಾನ ಮರ್ಯಾದೆ ಬಿಟ್ಟು ತನ್ನ ತಾಯಿಗೆ ಅವಮಾನ ಮಾಡುವ ನಿಟ್ಟಿನಲ್ಲಿ, ಅಥವಾ ಆ ಮಾತನಾಡಿ ಮನೆಗೆ ಹೋದಾಗ ಅವನು ಅವನು ಭಟ್ಟನ ಮಗಳೇನಾದ್ರೂ ಮನೇಲಿ ಇದ್ರೆ ಆ ಮಗಳೇ ಅವನಿಗೆ ಬೆಟ್ಟಾಗ ಹಾಕ್ಬೇಕು ಅಂತ ಒಂದು ಕೆಟ್ಟ ಹೇಳಿಕೆಯನ್ನ ಕೊಟ್ಟಂತಹ ಅಯೋಗ್ಯನನ್ನ ಇಲ್ಲಿವರೆಗೂ ಅರೆಸ್ಟ್ ಮಾಡಲಿಲ್ಲ. ದುರಂತ ಏನು ಅಂತಂದ್ರೆ, ಭಟ್ಟನ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಮಂಗಳೂರಿನ ಮಹಿಳೆಯರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಹೋಗಿದ್ದಾರೆ. ಅವ್ರ ಮೇಲೆ ಒನ್ ಟೆನ್ ಸೆಕ್ಷನ್ ನಲ್ಲಿ ಕೇಸ್ ಹಾಕಿದ್ದಾರೆ. ಇವತ್ತು ಯಾವ ಸರ್ಕಾರದಲ್ಲಿದ್ದೀವಿ, ಯಾವ ಬಿಜೆಪಿ, ಯಾವ ಕಾಂಗ್ರೆಸ್? ಭಟ್ಟ ನನ್ನ ವಿರುದ್ಧ ಕೆಟ್ಟದಾಗ ಮಾತಾಡಿದ್ದಾನೆ, ನಾನು ಅವನ್ನ ಪ್ರತಿಭಟಿಸ್ತೀನಿ ಅಂತ ಪರ್ಮಿಷನ್ ಕೇಳಕ್ ಹೋದದ್ದು ಹೆಣ್ಮಕ್ಳ ಮೇಲೆ ಒನ್ ಟೆನ್ ಹಾಕ್ತಾರೆ ಅಂತಂದ್ರೆ ಇದು ಸಿದ್ದರಾಮಯ್ಯ ಸರ್ಕಾರನ ಅಥವಾ ಬೊಮ್ಮಾಯಿ ಸರ್ಕಾರನ ಅಥವಾ ನೀವಿಬ್ರು ಒಂದೇ ಕಳ್ಳರು ಅಪ್ಪ ಮಕ್ಕಳ? ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಈ ಎಲ್ಲಾ ವಿಚಾರಗಳನ್ನ ನಾವು ಬೆಳಗ್ಗೆಯಿಂದ ಪ್ರಸ್ತಾಪ ಮಾಡಿದ್ದೀವಿ. ಇಷ್ಟು ಅಸಹಾಯಕ ಪರಿಸ್ಥಿತಿಯಲ್ಲಿರುವಂತಹ ಕೋಮುವಾದಿಗಳ ಅಪ್ಪನಂತೆ ನಡ್ಕೊಳ್ತಾ ಇರುವಂತಹ ಸಿದ್ದರಾಮಯ್ಯ ಸರ್ಕಾರ, ಇದಕ್ಕೆ ತಕ್ಕನಾದಂತಹ ಬುದ್ಧಿಯನ್ನು ನಾವು ಕಲಿಸಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದೀವಿ. ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಈ ಒಂದು ಅಭಿಯಾನವನ್ನು ಶುರು ಮಾಡ್ತೀವಿ. ರಾಜಕೀಯ ಚಳುವಳಿ ಇದು. ಇವರ ಈ ರಾಜಕೀಯದ ಏನು ಅಧಿಕಾರದಿಂದ ಏನು ಮದ ಹಿಡಿದಾರಲ್ಲ ಅದನ್ನ ಅಡಿಸುವಂತ ಒಂದು ಚಳುವಳಿ ಆಗ್ತದೆ ಇದು. ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಒಂದು ಕಾರ್ಯಕ್ರಮಗಳಾಗ್ತದೆ. ಮುಂಬರುವ ಚುನಾವಣೆಯಲ್ಲಿ ಇವರ ರಾಜಕೀಯ ಸಮಾಧಿಯನ್ನು ತೋಡುವಂತ ಕೆಲಸವನ್ನ ನಾವು ಈ ಒಕ್ಕೂಟದಿಂದ ಮಾಡ್ತೀವಿ ಅನ್ನುವಂತಹ ನಮ್ಮ ಒಕ್ಕೂಟದ ತೀರ್ಮಾನವನ್ನ ನಾನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ಮಾಧ್ಯಮದ ಮೂಲಕ ಇದನ್ನು ಹೆಚ್ಚು ಪ್ರಚಾರ ಪಡಿಸಿ ಜನಕ್ಕೆ ವಾಸ್ತವವನ್ನ ಅರಿವು ಮಾಡ್ಕೊಳ್ಬೇಕು ಅಂತ ತಮ್ಮ ಕೇಳ್ಕೊಳ್ತೀನಿ.
ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಈ ದಿನ ದಲಿತ ಸಂಘಟನೆಗಳ ಸ್ವಾಭಿಮಾನ ಒಕ್ಕೂಟದಿಂದ ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಹಲವಾರು ಸವಾಲುಗಳನ್ನು, ಮುಂದಿನ ನಡೆಗಳನ್ನು ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇವೆ. ಈ ಹಿಂದೆ ಸರ್ಕಾರ ಸರ್ಕಾರದ ಧೋರಣೆಗಳನ್ನು ಖಂಡಿಸಿ ನಮ್ಮೆಲ್ಲ ಮುಖಂಡರು ಮಾತಾಡಿದ್ರು. ಬಿಜೆಪಿ ಸರ್ಕಾರ ಇದ್ದಾಗ ದಲಿತ ಮತ್ತು ಮುಸಲ್ಮಾನರ ಮೇಲೆ ಯಾವ ರೀತಿ ರಾಜ್ಯ ಮತ್ತು ದೇಶದಲ್ಲಿ ದೌರ್ಜನ್ಯಗಳಾಗ್ತಾ ಇತ್ತು ಅಂತ ನಾವೆಲ್ಲರೂ ಕೂಡ ನೋಡಿದ್ವಿ.
ಅಹಿಂದವಾದಿಯ ಸಿದ್ದರಾಮಯ್ಯನವರು ಏನಾದ್ರು ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಎಲ್ಲ ಒಂದ್ ಕಡೆ ಅಲ್ಪಸಂಖ್ಯಾತರು ಮತ್ತು ದಲಿತರಿಗೆ ಒಂದಷ್ಟು ಕಾನೂನು ರಕ್ಷಣೆ ಸಿಗುತ್ತೆ ಅಂತ ಹೇಳಿ ನಿರೀಕ್ಷೆಯನ್ನ ನಾವು ಇಟ್ಕೊಂಡಿದ್ವಿ. ಆದ್ರೆ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಮನುವಾದಿ ಸಂಘಟನೆಗಳು, ಮನುವಾದಿ ವ್ಯಕ್ತಿಗಳು ಏನು ನೇರವಾಗಿ ಮುಸಲ್ಮಾನರು ಮತ್ತು ದಲಿತರನ್ನ ಖಂಡಿಸುವಂಥದ್ದು ಮತ್ತೆ ಅವರಿಗೆ ಅವರಿಗೆ ಅವಮಾನ ಮಾಡುವಂಥದ್ದು, ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ ಹೇಳಿಕೆಗಳು ಕೊಟ್ಟರು ಕೂಡ, ಮತ್ತೆ ನಿರಂತರವಾಗಿ ರಾಜ್ಯದ ಉದ್ದಗಲಕ್ಕೂ ಕೂಡ ದಲಿತ ಮತ್ತು ಮುಸಲ್ಮಾನರ ಮೇಲೆ ದೌರ್ಜನ್ಯಗಳು ಆಗ್ತಾ ಇದ್ರು ಕೂಡ ಅವರನ್ನ ಆ ಒಂದು ದೌರ್ಜನ್ಯವನ್ನ ಖಂಡಿಸುವಂಥದ್ದು ಅಥವಾ ಆ ಒಂದು ಕಿಡಿಗೇಡಿಗಳ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳುವಂತ ತಾಕತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ ಅಂತಂದ್ರೆ ದಲಿತರು ಮತ್ತೆ ಮುಸಲ್ಮಾನರು ಯಾಕೆ ಕಾಂಗ್ರೆಸ್ ವೋಟ್ ಹಾಕ್ಬೇಕು ಅನ್ನೋಂಥ ಪ್ರಶ್ನೆ ನಮ್ಮೆಲ್ಲರನ್ನ ಕಾಡ್ತಾ ಇದೆ. ಮತ್ತೆ ನನಗನ್ನಿಸ್ತಾ ಇರೋದೇನಂತಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ಬೇರೆ ಬೇರೆ ಅಲ್ಲ. ಇವೆರಡೂ ಪಕ್ಷಗಳು ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಒಬ್ರು ಒತ್ತಂಗಿ ನಾಟಕ ಮಾಡಿದ್ರೆ ಇನ್ನೊಬ್ರು ಹತ್ತಂಗಿ ನಾಟಕ ಮಾಡ್ತಾರೆ. ಇವ್ರ ಈ ಎರಡೂ ಪಕ್ಷಗಳು ಕೂಡ ಮನುವಾದಿ ಪಕ್ಷಗಳು. ಈ ಮನುವಾದಿ ಪಕ್ಷಗಳಿಂದ ಈ ದೇಶದ ಮೂಲ ನಿವಾಸಿಗಳಿಗೆ ಯಾವುದೇ ರೀತಿಯ ರಕ್ಷಣೆ ಇಲ್ಲ. ಆರ್ಥಿಕ ಸಮಾನತೆ ಆಗಿರ್ಬೋದು, ಸಾಮಾಜಿಕ ಸಮಾನತೆ ಆಗಿರ್ಬೋದು, ಈ ಒಂದು ಎರಡು ಪಕ್ಷಗಳಿಂದ ನಾವು ನಿರೀಕ್ಷೆಯನ್ನ ಇಟ್ಕೊಳ್ಳೋಕೆ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆ ಮುಖಾಂತರವಾಗಿ, ಇದು ಒಂದು ಸಾಮಾಜಿಕ ಚಳವಳಿ ಅಲ್ಲ, ಇದು ರಾಜಕೀಯ ಚಳವಳಿಯಾಗಿ ನಾವು ಪರಿವರ್ತನೆ ಮಾಡಿ ರಾಜ್ಯದ ಉದ್ದಗಲೂ ಕೊಂಡೊಯ್ಯಬೇಕು ಅಂತೇಳಿ ಈ ಒಂದು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಆ, ರಾಷ್ಟ್ರೀಯ ಪಕ್ಷಗಳಿಗೆ ಮುಂದಿನ ದಿನಗಳಲ್ಲಿ ದಲಿತ ಮತ್ತು ಅಲ್ಪಸಂಖ್ಯಾತರು, ಅದರ ಜೊತೆಯಲ್ಲಿ ಪ್ರಗತಿಪರ ಸಂಘಟನೆಗಳು, ಆ ಒ ಬಿ ಸಿಗಳು ಕೂಡ ಪ್ರಗತಿಪರವಾಗಿರ್ತಕ್ಕಂಥ ಸಂಘಟನೆಗಳಿದ್ದಾವೆ. ಅವರೆಲ್ಲರೂ ಕೂಡ ಒಟ್ಟುಗೂಡಿಸ್ಕೊಂಡು ಈ ಒಂದು ಮನುವಾದಿ ಪಕ್ಷಗಳನ್ನ ಹಂತ ಹಂತವಾಗಿ ಧ್ವಂಸ ಮಾಡುವಂತ ಒಂದು ಆಲೋಚನೆಯನ್ನ, ಗುರಿಯನ್ನ ಈ ಒಂದು ವೇದಿಕೆ ಮುಖಾಂತರವಾಗಿ ಇಟ್ಕೊಂಡು ಹೊರಡೋದಕ್ಕೆ ಸಿದ್ಧವಾಗಿದ್ದೀವಿ. ಇಲ್ಲಿ ನಮ್ಮ S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಬದುಕುಗಳು, ಜೀವನಗಳು ಉಳಿಬೇಕಾದ್ರೆ ಈ ಒಂದು ತೀರ್ಮಾನಗಳ ಅವಶ್ಯಕತೆ ಇದೆ, ಅನಿವಾರ್ಯ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ನೀವೇ ಹೇಳಿದ್ರಿ, Congress, B J P, J D S ಅಥವಾ ಬೇರೆ ಎಲ್ಲ ರಾಜಕೀಯ ಪಕ್ಷಗಳು ಇಲ್ಲಿವರೆಗೂ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ತಾವು ಏನು ಅನ್ನೋದನ್ನ ತಮ್ಮ ಕಾರ್ಯಕ್ರಮಗಳು ಮತ್ತು ತಮ್ಮ ಆದ್ಯತೆಗಳ ಮೇಲೆ ನಮ್ಗೆ ಅವ್ರು ಏನು ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇಲ್ಲಿವರೆಗೂ ಕಳೆದ ಎಪ್ಪತ್ತು ವರ್ಷ ನಡ್ಕೊಂಡ್ಬಂದಿರೋದೇನಪ್ಪ ಅಂದ್ರೆ, ಅವರಾದ್ಮೇಲೆ ಇವರು, ಇವರಾದ್ಮೇಲೆ ಅವರು ಅಂತ. ಆದ್ರೆ ಎಲ್ಲರೂ ಕಳ್ಳರು, ಯಾರಿಗೂ ಕೂಡ ಸಮಾಜ, ಯಾರಿಗೂ ಕೂಡ ಈ ದೇಶದಲ್ಲಿ ಬದಲಾವಣೆ ಇದ್ಯಾವುದು ಬೇಕಾಗಿಲ್ಲ. ಹಾಗಾಗಿ ನಮ್ಗೀಗ ಅರ್ಥ ಆಗಿರ್ತಕ್ಕಂಥದ್ದು, ಈಗ ಕಳೆದ ಬಾರಿ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿದ್ದಾಗ ನಡೀತಾ ಇರ್ತಕ್ಕಂಥ ಸನ್ನಿವೇಶಕ್ಕೂ ಈಗ ಕಾಂಗ್ರೆಸ್ನ ಆಡಳಿತ ನಡೀತಾ ಇರ್ತಕ್ಕಂಥ ಸನ್ನಿವೇಶಗಳಿಗೂ ಯಾವುದೇ ವ್ಯತ್ಯಾಸ ಮತ್ತು ಬದಲಾವಣೆ ಇಲ್ಲ. ಇಲ್ಲಿ ಹೆಂಗಂದ್ರೆ ಒಂದ್ ರೀತಿ ಆ, ಅಂಗಿ ಬದಲಾಗಿದೆ ಅಷ್ಟೇ, ಅದರ ವ್ಯಕ್ತಿ ಮಾತ್ರ ಸೇಮ್ ಹಾಗೆ ಅನ್ನೋ ಅನ್ನೋ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಇದೆ. ಹಾಗಾಗಿ ನಾವು ಇವತ್ತು ಖಂಡಿತವಾಗ್ಲೂ ಕಾಂಗ್ರೆಸ್ ಮತ್ತು ಬಿಜೆಪಿ ಎಲ್ಲಾ ಪಕ್ಷಗಳನ್ನ ವಿರೋಧ ಮಾಡ್ತಾ ನಾವು ಜಾಗೃತಿಯನ್ನ ಮೂಡಿಸ್ತಾ ಇಡೀ ಕರ್ನಾಟಕ ರಾಜ್ಯ ಉದ್ದಗಲಕ್ಕೂ ಸುತ್ತಾಡಿ ತಾಲೂಕು, ಜಿಲ್ಲಾ ಎಲ್ಲಾ ಮಟ್ಟದಲ್ಲೂ ಕೂಡ ನಾವು ಜನರ ಜೊತೆಗೆ ಹೋಗಿ ಮಾತಾಡ್ತಾ ಜನರ ಅಭಿಪ್ರಾಯದ ಮೇಲೆ ಮುಂದೆ ನಾವು ಏನು ಏನು ನಡೆ ತಗೋ ಏನು ತೀರ್ಮಾನ ತಗೋಬೇಕು, ಯಾವ ನಡೆ ತಗೋಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ. ಅದರ ಜೊತೆ ಜೊತೆಗೆ ಕೂಡ ಇವತ್ತು ನನಗನ್ಸುತ್ತೆ ಕರ್ನಾಟಕದಲ್ಲಿ ಒಂದು ಪ್ರಾಂತೀಯ ಮಟ್ಟದಲ್ಲಿ ಒಂದು ಪರ್ಯಾಯ ರಾಜಕಾರಣದ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ಆ ನಿಟ್ಟಿನಲ್ಲಿ ಜನರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಮುಂದೆ ನಾವು ಈ ಈಗಿರ್ತಕ್ಕಂಥ ರಾಜಕೀಯ ಪಕ್ಷಗಳ ವಿರುದ್ಧವಾಗಿ ಅದಕ್ಕೆ ಪ್ಯಾರಲಲ್ ಆಗಿ ಒಂದು ಪರ್ಯಾಯವಾದಂಥ ವ್ಯವಸ್ಥೆ ರೂಪಿಸ್ಲಿಕ್ಕೂ ಕೂಡ ನಾವೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿದ್ವಿ. ನೋಡೋಣ ಜನರ ಅಭಿಪ್ರಾಯ ಹೇಗೆ ಬರ್ತೋ ಅದರ ಮೇಲೆ ನಾವು ಮುಂದಿನ.
ಮಾಧ್ಯಮದ ಮಿತ್ರರಲ್ಲಿ ಅಭಿನಂದನೆಗಳು ಸಲ್ಲಿಸುತ್ತಾ, ಏನಿವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೀಕ್ಷಣೆ ಮಾಡ್ತಂತ ನಮ್ಮ ಸಮುದಾಯ ಏನಿದ್ದಾರೆ, ಜಾಗೃತ ಸಮುದಾಯಗಳೇನಿದ್ದಾರೆ, ಅವರಲ್ಲಿ ಈ ಮಾಧ್ಯಮದ ಮುಖಾಂತರ ಕಳಕಳಿ ವಿನಂತಿ, ಆದಷ್ಟು ಜಾಗೃತರಾಗಿ ಈ ಒಂದು ನಮ್ಮ ಒಕ್ಕೂಟ ಏನಿವತ್ತು ಒಂದು ಸಮಾನ ಮನಸ್ಕರ ಒಂದು ಒಂದು ನಿರ್ಧಾರ ತಗೊಂಡಿದೆ, ಅದನ್ನ ಆದಷ್ಟು ಜನಕ್ಕೆ ಶೇರ್ ಮಾಡುವಂಥದ್ದು ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಈ ಮಾಧ್ಯಮ ಮಿತ್ರರಲ್ಲಿ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ವೀಕ್ಷಣೆ ಮಾಡ್ತಾ ಇರುವಂತ ಎಲ್ಲ ನನ್ನ ಸಮುದಾಯ, ನನ್ನ ಬಂಧು ಬಳಗದವರಿಗೆ ನಾನು ವಿನಂತಿಸಿಕೊಳ್ತೀನಿ.